ನನ್ನ ಇವತ್ತಿನ ಯೂನಿಕ್ ಎಕ್ಸ್ಪ್ಲೋರಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇರೋ ಪ್ಲೇಸ್ ಬಂದು ದೂದ್ಸಾಗರ್ ಅಂತ ವಾಟರ್ ಫಾಲ್ಸ್. ಇದು ತುಂಬಾ ಚೆನ್ನಾಗಿದೆ. ತುಂಬ ವೀಡಿಯೋಗಳು ನೋಡಿರ್ತೀರ ಇದು. ಸೊ ನಾವಿಲ್ಲಿ ಎಂಟ್ರೆನ್ಸಲ್ಲಿ ಇಲ್ಲಿ ಫೀಸ್ ಕಟ್ಟಬೇಕು, 925 rupees per head ಆಗುತ್ತೆ. ಸೊ ನಾವಿಲ್ಲಿ
ಹಾಯ್, ಹಲೋ, ನಮಸ್ಕಾರ ಅಭಿಮಾನಿ ದೇವ್ರ್ ಗಳೆ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಯೂನಿಕ್ ಎಕ್ಸ್ಪ್ಲೋರಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇರೋ ಪ್ಲೇಸು ಬಂದು ದೂದ್ಸಾಗರು. ಬನ್ನಿ, ತುಂಬಾ ಚೆನ್ನಾಗಿದೆ ಪ್ರಕೃತಿ ವಾತಾವರಣ, ತುಂಬಾ ಕೂಲ್ ಆಗಿದೆ ಇಲ್ಲಿ. ಬೆಳಗ್ಗೆನೆ ಬಂದಿದ್ದೀವಿ 9 ಗಂಟೆಗೆ ಬಂದು ಟಿಕೆಟು ಪರ್ಚೇಸ್ ಮಾಡಿದ್ದೀವಿ. ಟಿಕೆಟು ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕು. ನಾವು 3 ಜನ ಬಂದಿರೋದ್ರಿಂದ ಒಂದು 800 ರುಪೀಸ್ ಆಗಿದೆ. ಸೊ ಮತ್ತೆ ಇಲ್ಲಿ ವ್ಯಾನ್ ಚಾರ್ಜು ಸಪ್ರೇಟ್ ಇದೆ, ಮತ್ತು ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಸಪ್ರೇಟ್ ಇರುತ್ತೆ. ಟೋಟಲ್ ಆಗಿ ಒಬ್ಬ ಪರ್ಸನ್ಗೆ 900 ರುಪೀಸ್, 920 ರುಪೀಸ್ ಆಗ್ತಾಯಿದೆ. ಬನ್ನಿ, ಬುಕ್ಕಿಂಗ್ ಮಾಡೋ ಜಾಗ ಅಲ್ಲ, ವ್ಯಾನ್ ಹತ್ರ ಹೋಗೋಣ. ನಮ್ಮ ವ್ಯಾನು ಈಗ ಬುಕ್ಕಿಂಗ್ ಮಾಡ್ಕೊಂಡಿದ್ದೀವಿ, ಆನ್ಲೈನ್ ಬುಕ್ಕಿಂಗ್ ಇದು. ಆನ್ಲೈನ್ ಬುಕ್ಕಿಂಗ್ ಮಾಡಿಕೊಂಡು ನಮ್ಮ ವ್ಯಾನ್ ಹತ್ರ ಹೋಗೋಣ. ನೋಡಿ, ಈ ಥರ ವ್ಯಾನು ನಾನು ಹಿಂದೆ ಬರ್ತಾ ಇದೆಯಲ್ಲ ವ್ಯಾನು, ಈ ವ್ಯಾನಲ್ಲಿ ಹೋಗ್ಬೇಕು ನಾನು. ನಮ್ಮ ವ್ಯಾನ್ ಹತ್ರ ಹೋಗ್ಬರೋಣ ಬನ್ನಿ.
ನನ್ನ ಆತ್ಮೀಯರ ಗೆಳೆಯರೇ, ನಾವಿವಾಗ ಇಲ್ಲಿಂದ ದೂದ್ಸಾಗರ್ ಹೋಗ್ತಾ ಇದೀವಿ.
ಫಾರೆಸ್ಟ್ ಎಂಟ್ರಿ, ನಮ್ಮನ್ನ ಕರ್ಕೊಂಡೋಗೋ ವ್ಯಕ್ತಿ ಇವರೇ. ಇದು ಫಾರೆಸ್ಟ್ ಗಾರ್ಡನ್.
ನಾವು ಬಂದಿದ್ದೀವಿ. ಈಗ 1.5 ಅವರ್ ಟೈಮ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಲ್ಲಿ ಫಾಲ್ಸ್ ಹತ್ರ ಹೋಗ್ಬಿಟ್ಟು ಮತ್ತೆ ಇದೇ ಗಾಡಿಗೆ ಬಂದು ಇಲ್ಲಿ ಬರಬೇಕು. ನಾವು ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ 40 ಮಿನಿಟ್ಸ್ ಆಗಿದೆ. ಮತ್ತೆ ಇಲ್ಲಿ 1.5 ಅವರ್ ಟೈಮ್ ಕೊಟ್ಟಿದ್ದಾರೆ. ಸೊ ಈ ಟೈಮ್ ಒಳಗೆ ಇದೇ ಗಾಡಿಗೆ ಬಂದು ಮತ್ತೆ ರಿಟರ್ನ್ ಹೋಗ್ಬೇಕು. ಇಲ್ಲಿ ಒಂದು 5 ಮಿನಿಟ್ಸ್ ಆಗುತ್ತಾ? 5 ಮಿನಿಟ್ಸ್ ಜೊತಾ ಫಾಲ್ಸ್ 10 ಮಿನಿಟ್ಸ್. ಇಲ್ಲಿಂದ ಅಲ್ಲಿ ಫಾಲ್ಸ್ಗೆ ಹೋಗೋಕ್ಕೆ 10 ನಿಮಿಷ ಆಗುತ್ತೆ. ನಡ್ಕೊಂಡು ಹೋಗ್ಬೇಕು. ಇಲ್ಲೇ ಸ್ಟಾಪ್ ಆಗಿದೆ. ಬನ್ನಿ ನಡ್ಕೊಂಡು ಹೋಗೋಣ ಫಾಲ್ಸ್ ಹತ್ರಕ್ಕೆ. ತುಂಬಾನೇ ಗಾಡಿಗಳಿದೆ, ಬೇಗ ಬರ್ತೀವಿ. 1.5 ಅವರಲ್ಲಿ ಬೇಗ ಬಂದ್ಬಿಡೋಣ ಬನ್ನಿ. Hi,
Good. Hi, how are you?
Fine fine fine. ತುಂಬಾನೇ ಗಾಡಿಗಳು ನಿಂತಿದೆ ನೋಡಿ. ಈ ಗಾಡಿಗಳಲ್ಲಿ ಏನಿಲ್ಲ ಅಂದ್ರು ಒಂದು 10 ಮೆಂಬರ್ಸ್ ಇಲ್ಲ 8 ಮೆಂಬರ್ಸ್ ಆಗ್ತಾರೆ ಮಿನಿಮಮ್.
ಚಿನ್ನ ಕಾಪಾಡ್ತಾರೆ.
ಹೇಗಿದೆ ನೋಡ್ರಿ. ನನ್ನ ಯೂನಿಕ್ ಎಕ್ಸ್ಪ್ಲೋರ್ ಅಲ್ಲಿ ಇವತ್ತು ದೂದ್ ಸಾಗರ್ ಪ್ಲೇಸ್ ತೋರಿಸ್ತಾ ಇದೀನಿ. ಯಾವ ರೀತಿ ಇದೆ ನೋಡ್ರಿ. ಎಲ್ಲ ಫಾರಿನರ್ಸ್ ತುಂಬಾ. Your from? ಹಾ, your from ma'am? Hello hello, hi <laughs> Hi hi.
Hello, hello, hello. How are you?
ಹೇಗಿದೆ ನೋಡ್ರಿ ದೂದ್ ಸಾಗರ್ ಪ್ಲೇಸು. ನಿಸರ್ಗದ ಮಡಿಲಲ್ಲಿರುವಂತಹ ಒಂದು ದೂದ್ ಸಾಗರ್ ನೋಡ್ರಿ. ನಮ್ಮ ಇಂಡಿಯಾನ ಸುತ್ತನ್ ಬನ್ರಿ, ಎಂತೆಂತ ಪ್ಲೇಸ್ ಇದೆ ನೋಡ್ರಿ ಇಲ್ಲಿ. ಹಾಯ್ ಹನುಮಂತ, ನಮ್ಮ ಹನುಮಂತ ಇಲ್ಲೇ ಇದಾರೆ ನೋಡಿ. ಹಾಯ್ ಹಾಯ್, ಹಲೋ, ನಮಸ್ಕಾರ ಅಭಿಮಾನಿ ದೇವ್ರುಗಳೇ, ಎಲ್ರು ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನನ್ನ ಯೂನಿಕ್ ಎಕ್ಸ್ಪ್ಲೋರ್ ಅಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇರೋ ಪ್ಲೇಸ್ ಬಂದು ದೂದ್ ಸಾಗರ್.
ಬನ್ನಿ ನೋಡ್ರಿ ದೂದ್ ಸಾಗರ್ನ ಪ್ಲೇಸು ಹೇಗಿದೆ ನೋಡ್ರಿ. ನನ್ನ ಯೂನಿಕ್ ಎಕ್ಸ್ಪ್ಲೋರ್ ಅಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಇವತ್ತು. ತುಂಬಾನೇ ಚೆನ್ನಾಗಿದೆ. ನೀವು ಲೈಕ್ ಮಾಡಿ, ಇನ್ನೊಬ್ರಿಗೆ ಈ ವಿಚಾರ ತಿಳಿಸ್ಬೇಕಂದ್ರೆ ಶೇರ್ ಮಾಡಿ, ನಿಮ್ಮ ಸಪೋರ್ಟ್ ಸದಾ ಇರಲಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡ್ರಿ, ಎಷ್ಟೊಂದು ಫಾರಿನರ್ಸ್ ಎಲ್ಲ ಇದ್ದಾರೆ ನೋಡ್ರಿ. ತುಂಬಾನೇ ನೋಡ್ರಿ ಹೆಂಗಿದೆ ಹೇಗಿದೆ. ನಾನು ಈಜಾಡಕ್ಕೆ ರೆಡಿ ಆಗ್ತಾ ಇದ್ದೀನಿ. ಸೇಫ್ಟಿ ಜಾಕೆಟ್ ಹಾಕೊಂಡಿದ್ದೀನಿ. ತುಂಬಾನೇ ಆಳ ಇದೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲ ಸೇಫ್ಟಿ ಜಾಕೆಟ್ ಕೊಟ್ಟಿದ್ದಾರೆ. ಕೇರ್ಫುಲ್ ಆಗಿ ಆಡ್ಬೇಕು ನೀರಲ್ಲಿ ಇಳಿಬೇಕಾದ್ರೆ. ತುಂಬಾನೇ ಚೆನ್ನಾಗಿರೋ ಪ್ಲೇಸು, ಆರಾಮಾಗಿ ಬನ್ನಿ. ದೈವಜನ ಅಂದ್ರೆ ಈಜೊಡೆಯನ.
ಹಾ, ಐತೆ, ನನ್ನ ಹತ್ರ ಇದೆ. ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ, ನೀವು ತುಂಬಾನೇ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಅಭಿಮಾನಿ ದೇವ್ರುಗಳೇ, ನಾನು ಇವತ್ತು ದೂದ್ಸಾಗರ್ ಫಾಲ್ಸ್ ನೋಡ್ಕೊಂಡ್ ಬಂದಿದ್ದೀನಿ. ತುಂಬಾನೇ ಚೆನ್ನಾಗಿದೆ. ನಾನು ನಿಮಗೆ ಈ ವಿಡಿಯೋನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ನನ್ನ ಯೂನಿಕ್ ಎಕ್ಸ್ಪ್ಲೋರಲ್ಲಿ. ತುಂಬಾನೇ ಚೆನ್ನಾಗಿರೋ ಪ್ಲೇಸು. ಒಂದು ದಿನ ಇಲ್ಲಿ ಫುಲ್ಲು ಟೈಮ್ ಪಾಸ್ ಮಾಡ್ಬೋದು ಮತ್ತು ಮಸ್ತ್ ಎಂಜಾಯ್ ಮಾಡ್ಬೋದು. ಮೇಲೆ ತುಂಬಾನೇ ಎಂಜಾಯ್ ಮಾಡಿದ್ದೀನಿ. ಸ್ವಲ್ಪ ನನಗೆ ಸ್ಟಾರ್ಟಿಂಗ್ ಭಯ ಆಯಿತು, ಆಮೇಲೆ ಆಮೇಲೆ ನೀರು ಅಡ್ಜಸ್ಟ್ ಆಗಿ ನಾನು ತುಂಬಾನೇ ಆಟ ಆಡ್ಕೊಂಡು ಬಂದಿದ್ದೀನಿ. ಅದಕ್ಕಿಂತ ಹೆಚ್ಚು ನಾನು ನೀರಲ್ಲೇ ಇದ್ದೆ. ತುಂಬಾನೇ ಚೆನ್ನಾಗಿದೆ. ಗೋವಾಗೆ ಯಾರಾದ್ರೂ ಬಂದರೆ ಒಂದ್ಸಲಿ ನೀವು ದೂದ್ಸಾಗರ್ ಫಾಲ್ಸ್ನ ಭೇಟಿ ಮಾಡಿ, ತುಂಬಾನೇ ಎಂಜಾಯ್ ಮಾಡ್ಬೋದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ.